ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಐತಿಹಾಸಿಕ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಾಲಯದ ಪ್ರಸನ್ನ ಸೋಮೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವವು ದಿನಾಂಕ 04.02.2025ನೇ ಮಂಗಳವಾರ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರಸನ್ನ ಸೋಮೇಶ್ವರ ದೇವಾಲಯಕ್ಕೆ ಆಗಮಿಸಿ ಪ್ರಸನ್ನ ಸೋಮೇಶ್ವರ ಸ್ವಾಮಿಯ ದರ್ಶನ ಪಡೆದು ಬ್ರಹ್ಮ ರಥೋತ್ಸವದಲ್ಲಿ ಭಾಗಿಯಾಗಿ ಧನ್ಯರಾಗುವಂತೆ ದೇವಾಲಯದ ಪ್ರಧಾನ ಅರ್ಚಕರಾದ ಕಿರಣ್ ದೀಕ್ಷಿತ್ ಅವರು ಮಾಧ್ಯಮದ ಮುಖೇನ ತಿಳಿಸಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಭ್ರಮರಾಂಬಿಕಾ ಸಮೇತ ಸೋಮೇಶ್ವರ ಸ್ವಾಮಿ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಸ್ಥಾನ, ಮಾಗಡಿಯ ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ಸ್ವಾಮಿ ದೇವಸ್ಥಾನ, ಮುಮ್ಮಡಿ ಕೆಂಪೇಗೌಡರ ಕಾಲದಿಂದ ಪ್ರತಿಷ್ಠಾಪನೆ ಆಗಿರೋ ಸೋಮೇಶ್ವರ ಸ್ವಾಮಿ ಅವರಿಗೆ ದಿನಾಂಕ 4ನೇ ತಾರೀಕು ಮಂಗಳವಾರ ದಿನ, ಫೆಬ್ರವರಿ 4ನೇ ತಾರೀಕು ಮಂಗಳವಾರ 12:40ರಿಂದ 1:30ರಲ್ಲಿ ಅಭಿಜಿನ್ ಮುಹೂರ್ತದಲ್ಲಿ ರಥಸಪ್ತಮಿ ದಿನ ಅವತ್ತು ರಥೋತ್ಸವ ನಡೆಯುತ್ತೆ. ಭಕ್ತಾದಿಗಳು ಯಥೇಚ್ಛವಾಗಿ ಬಂದು ಸ್ವಾಮಿಯವರ ಆಶೀರ್ವಾದ ಪಡೆಯಬೇಕು. ಮತ್ತು ಅನ್ನ ಸಂತರ್ಪಣಾ ವತಿಯಿಂದ ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ ಇರ್ತದೆ, ಅದನ್ನೆಲ್ಲ ಪ್ರಸಾದ ಸ್ವೀಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ವಿ. ನಿನ್ನೆಯಿಂದ ಸ್ವಾಮಿಯ ಉತ್ಸವಗಳು ಸ್ಟಾರ್ಟ್ ಆಗಿದೆ. ನಿನ್ನೆ ಶ್ರೀಮುಖ ಅಂತ ಹೇಳಿ ಸ್ವಾಮಿಯವರ ಲಗ್ನ ಪತ್ರಿಕೆ ದಂಡಾಧಿಕಾರಿಗಳ ಇಲಾಖೆ ಮತ್ತು ಆರಕ್ಷಕ ಇಲಾಖೆಯಲ್ಲಿ ಕೆಂಪೇಗೌಡರ ಕಾಲದಿಂದ ಬಂದಿರೋ ಪದ್ಧತಿ ಪ್ರಕಾರ ಅಲ್ಲಿ ಲಗ್ನ ಪತ್ರಿಕೆ ಓದಿ ಸ್ವಾಮಿ ಇಲ್ಲಿಗೆ ಬರ್ತಾರೆ. ಇವತ್ತು ಧ್ವಜಾರೋಹಣ ಆಯಿತು. ನಾಳೆ ಶ್ರೇಷ ವಾಹನೋತ್ಸವ, ನಾಡಿದ್ದು ವೃಷಭ ವಾಹನೋತ್ಸವ, ಶನಿವಾರ ದಿವಸ ಪುಷ್ಪಮಂಟಪೋತ್ಸವ ಹಾಗೂ ಭಾನುವಾರ ದಿವಸ ನಂದಿ ವಾಹನೋತ್ಸವ, ಮತ್ತು 3ನೇ ತಾರೀಕು ಸೋಮವಾರ ಸಾಯಂಕಾಲ 6 ಗಂಟೆಗೆ ಕಲ್ಯಾಣೋತ್ಸವ ಇರ್ತದೆ, ಗಿರಿಜಾ ಕಲ್ಯಾಣೋತ್ಸವ ಇರ್ತದೆ. 4ನೇ ತಾರೀಕು ಬ್ರಹ್ಮರಥೋತ್ಸವ ಇರುತ್ತೆ. 5ನೇ ತಾರೀಕು ಅಶ್ವವಾಹನೋತ್ಸವ ಹಾಗೂ 6ನೇ ತಾರೀಕು ಅವಭೃತ ಸ್ನಾನ. ಮತ್ತು 7ನೇ ತಾರೀಕು ಶುಕ್ರವಾರ ದಿನ ಮುತ್ತಿನ ಪಲ್ಲಕ್ಕಿ ಉತ್ಸವ ಇರ್ತದೆ. ಆ ಮುತ್ತಿನ ಪಲ್ಲಕ್ಕಿ ಉತ್ಸವ ರಾಜಬೀದಿ ಉತ್ಸವ ಎಲ್ಲ ಟೌನ್ಗೆಲ್ಲ ಬರ್ತದೆ. ಸಾಯಂಕಾಲ 6 ಗಂಟೆಗೆ ಮುತ್ತಿನ ಪಲ್ಲಕ್ಕಿ ಉತ್ಸವ ಏರ್ಪಡಿಸಿರ್ತೀವಿ. ಈ ಎಲ್ಲ ಸೇವೆಗಳಿಗೂ ಮತ್ತು ಎಲ್ಲ ಉತ್ಸವಗಳಿಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೋಮೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.